ಕನಪಿನಿ ಕನನಾಗ ಇಂಕ ಇಂಚಿನ ಮಾತ ಇನ್ಫಾರ್ಮೇಶನ್ ತಿಕ್ಕಂಡು. ಹಾಯ್ ಹಲೋ ನಮಸ್ತೆ ಮಾತೇರ್ಗ್ಲ, My world Kudla Tulu vlogs ಮಾತೇರ್ಗ್ಲ ಸ್ವಾಗತ. ಎಂಚಲ್ಲರ್ ಮಾತೇರ್ಲ ಪೂರೆರ್ಲ ಸೌಖ್ಯತೆ. ಅಂಚ ಕಾಂಡೆದ ಮಾತೇರ್ಗ್ಲ ಸೊಲ್ಮೇಲ್ ಪನೊಂದು ಬಲೆ ಸ್ಟಾರ್ಟ್ ಮನ್ಪುಕ ಒಂಜಿ ಎಲ್ಯ ವೀಡಿಯೋನು. ಕಕ್ಕೆಗ್ ಅಮ್ಮ ತಿನಿಯರ ಪೂರ ಪಾಡೊಂದಿತ್ತೆರ್. ಕಾಂಡೆ ಯಾಪಲ ಪಾಡ್ವಾನೆ ನಿಕುಲ ಹೊರ ಪಾಡ್ತುಲೆ. ನೆಕ್ಸ್ಟ್ ಮನದಾನಿ ನಿಕ್ಲೆಗ್ ಕಕ್ಕೆ ತಿನಿಯರೆಗ್ ಕಾತು ಕುಲ್ಲುದುಪ್ಪುಂಡು. ಅಂಚ ಕಾಂಡೆ ಕೊಟಿಗೆ ಇತ್ತನ ಅಂಚ ಅವೇನೆ ಬೆಚ್ಚ ಮಲ್ತದ ಚಾ ಮಾತ ದೀದ್ ಚಾಕ್ ನೀರು ಚಾತ ಬೊಡಿ ಪೇರು ಸ್ಪೆಷಲ್ ಆದ ದಾಲ ಚಾ ದಾಲ ಮಲ್ಪೆರೆ ಪೋಪುಜ ಎಂಕುಲು. ಐಕ್ ಸಕ್ಕರೆ ಪಾಡ್ನ ಬದಲು ಎಂಕುಲು ಬೆಲ್ಲ ಪಾಡುವ ಚಾಕ್ ಯಾಪಲ. ಅಂಚ ಚಾ ಮಾತಾಡ ನೆಕ್ಸ್ಟ್ ಎಂಕುಲು ವೀಡಿಯೋ ಕಂಟಿನ್ಯೂ ಮಂತೀನಿ ಕತ್ತಲೆ.
ಎಂಕುಲು ಇತ್ತೆ ಕತ್ತಲೆಗೆ ದಾದ ಗೊತ್ತುಂಡೆ, ಬಿಸಲೆಲ್ಲ ಬಿಸಲೆ ಕಂದ ಪೊಸ ಬಿಸಲೆ ಪೊಸ ಬಿಸಲೆ ಮಾತೆರ್ಗ್ಲ ಗೊತ್ತುಂಡು ಕನಿಪೆರೆ. ಅಂಡ ಎಂಕುಲು ಕನಿಪೆರೆ ಬೈದಿನಿ ಪೊರ್ತಾಂಡು ಕತ್ತಲೆ ಆತುಂಡು. ಬೊಕ ಓಡು ರೊಟ್ಟಿ ಓಡು ರೊಟ್ಟಿ ಮಲ್ಪುನ ಕಪ್ಪ ರೊಟ್ಟಿ ಮಲ್ಪುನ ಎಂಚಿನ ಕಾವಲಿ.
ಓಡು ರೊಟ್ಟಿ ಓಡು.
ಓಡು ಕಾವಲಿ ಅತ್ತು ಓಡು. ಅಂಚ ಎಂಕುಲು ಬೈದ ದಿಕ್ಕೆಲ್ಲಡೆ ತೂ ತೂ ಬತ್ತಗಮ್ಮ ಬಲಿ. ಬೊಕ ಪಿರೊಂಜಿ ದಾದ ಪಂಡ ಕರ ಪೊಸ ಮಣ್ಣದ ಬಿಸಲೆ ಮಾತ ದೆತೊನ್ನಾಗ ನಮ್ಮ ದಾದ ಪಂಡ ಪೊಸತ್ ಕುಂಟು ದೆತೊಂಡ್ರೆ ಬಲ್ಲಿಗೆ ನೇನ್ ದೆತೊನ್ನಾಗ ಎಂಕಲ ಗೊತ್ತಿಜ್ಜಾಂಡ ಅಮ್ಮ ಪಂಡಿ ಬೊಕ ಗೊತ್ತಾಯಿನಿ. ನಮ್ಮ ಪೊಸತು ಬಿ ಮಣ್ಣದ ಬಿಸಲೆ ಪರ್ಚೇಸ್ ಮನ್ಪು ದೆತೊನ್ವಾತುಲೆ ಆ ಟೈಮ್ ನಮ್ಮ ಪೊಸತ್ ಕುಂಟುಲೇನು ಮಾತ ದೆತೊಂಡ್ರೆ ಬಲ್ಲಿಗೆ ಖಾಲಿ ಮಾತ್ರ ದೆತೊನೊಡು ದೆತೊನ್ನಾಗ ಬೊಕ ಇಲ್ಲದಲ್ಲ ಇಲ್ಲ ಕೊನೆಯರ ಬಲ್ಲಿ ಪೊಸ ಬಿಸಲೇನು ಐನ್ ಕನಿಪಾದೆ ಕೊನೊಡು ಪಿದಾಯಿ. ಅಂಚಾದ ಎಂಕುಲು ದಿಕ್ಕೆಲ್ಲಡೆ ಬೈದ ಪಿದಾಯಿ. ಓ ಕನಿಪಾಯರ ಪಂಡದ ಅಮ್ಮ ಸೂಪತ್ತಾಯರು. ಫಸ್ಟ್ ರಡ್ಡ್ ಅಂದು ದೆತೊಂದ ಓಡ್ದ ಓಡು ರೊಟ್ಟಿದ ಓಡು ದಪ್ಪೊಂಡು. ಉಂದು ಎಂಕುಲು ದೆತೊಂದಿನಿ ಸ್ಟೇಟ್ ಬ್ಯಾಂಕ್. ನಿಕ್ಲೆ ಗೊತ್ತುಂಡ ಗೊತ್ತುಜ್ಜಿ. ಸ್ಟೇಟ್ ಬ್ಯಾಂಕ್ಡ್ ನಮ್ಮ ಮುತ್ತೂಟ್ ಫಿನಾನ್ಸ್ ದ ಉಂಡತೆ ಅಲ್ಪ ಮುತ್ತೂಟ್ ಫಿನಾನ್ಸ್ ದ ತಿರ್ತ್ ಅಂಡರ್ ಗ್ರೌಂಡ್ ಗ್ರೌಂಡ್ ಒಂಜಿ ಕರ ಬಿಸಾಲೆದ ಮಣ್ಣದ ಮಾತ ಉಂಡು. ಅಲ್ಪಡ್ದು ದೆತೊಂದಿನಿ ಎಂಕುಲು. ಐನ್ ಕಂಕನೆ ಮಾತ ಪಾಡು. ಚಪಲ್ ಫಾರ ಅವಲೆ ಅಂತಲ ಅವಲೆ ಅಂತಲ ಬರೊಚ್ಚಿ. ಫಸ್ಟ್ ದಿಕ್ಕೆಲ್ಲ ಸೂ ಪೊತ್ತಾದು ಐನ್ ಅಡಿ ಅಡಿತ ಮೇಯಿಲ ಮಿತ್ತದ ಮೇಯಿಲ ಸೂಪತ್ ಸೂ ಕೊರೊಡು. ಐಕ್ ಸೂ ಕೊರೊಡಿಗೆ ದಾದ ಮಲ್ಪಡವ ತೂ ಕೊರೊಡು ಬೆಚ್ಚ ಮಲ್ಪೊಡು. ಪುಗೇಟ್ ಆಪುಜಿ ಲಕ್ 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 ಪೋ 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 ಅಂಚು ಪೋ ಅಂಚು ಪೋ ಅಂಚು ಪೋ ದೂರ ಅಂತಲೇ ದೂರ ಅಂತಲೇ. ಪುಗೆ ಬತ್ತನ್ ಪುಗೆ ಬತ್ತನ್ ಒಂಚೂರು ಇಂದು ಮಡಲ್ ಪೋ ಮಡಲ್ ದಿವೋಡು ಅವಲೆಂತಲೇ ಬರಚಿ.
ಅಡಿತ ಮೇಯಾಯ ಬೊಕ್ಕ ಅಲ್ಲೇ ಕಂಕನೆ ಪಾಡ್ದು ಮಿತ್ತದ ಮೇಯಿಲ ಬೆಚ್ಚ ಮಲ್ತೊಂದುಲ್ಲೇರು. ಕಂಕನೆಲ್ಲ ಬೊಕ್ಕ ಮಿತ್ತದ ಮೇಯಿಲ ತಮ್ಮ ಕಂಕನೆಲ್ಲ ತಿರ್ತು ಮರಂಕನೆ ಮರಂಕೆನಲ್ಲ ನನ್ನ ಕರ ದೀಕ ಕರನ್ ಲಂಚ್ ಕರ ಬಿಸಲೆಲ್ಲ ಅಂಚನೆ ಮಲ್ಪುನ ಕಜಿಪುದ ಬಿಸಲೆಲ್ಲ. ತುಲೆ ಕಪ್ಪು ಕಪ್ಪು ಆಪುಂಡು ಇಂಚ. ಬೊಕ ತೆಲಿ ಪಾಡ್ದು ಕೊದ್ಯಾಯರುಂಡು. ಎಂಕಲ ಗೊತ್ತಿಜ್ಜ ನಿಕ್ಕಲ ತೂಲೆ ಹೊಸ.
ಪಾಡೊಲಿ ತೆಲಿಕ್ ಬಸಳೆ ಎಲ್ಲ ಪಾಡೊಲಿ, ಬಸಳೆದ ಇತ್ತಿನ ಇರೆ ಇಸರ್ ಬಸಳೆದ ಇರೆ ñೋಳಿ ñೋಳಿ ಇತ್ತಿನ.
ಅಂದ್ ಬಸಳೆದ ಇರೆ ಎಲ್ಲ ತೆಲಿಕ್ ಪಾಡೊಲಿ, ಖಾಲಿ ಇದ್ದಿಡ ತೆಲಿಲ ಪಾಡೊಲಿ. ಇಂಚ ಬತ್ತಡ ತೆಕ್ಕು ನಮ್ಮ ಸೂಕೊರ್ಲೆ ಆಮೆಲ್ಲ ಓಂಡಿರ ಕೈಕುಂಟು ಪುಗೆಟ್ ತೋಜುನ್ಲೆಜ್ಜಿ. ಇದೇನಾ ಬೇಲೆ ನನಗೆ ತೆಲ್ಲಿಟ್ಟು ಕೊದ್ದೆ ಅವನು.
ಅವು ಉಳೈ ಗ್ಯಾಸ್.
ಗ್ಯಾಸ್ರಾ?
ಮುಳ್ಳ ದೀವಲಿ ಮುಳ್ಳು ದೀರ ಆಪುಂಡು.
ಅಂದ ಅಂದ ಕತ್ತಲ ನಮ್ಮ ಗ್ಯಾಸ್ ರೇ ಕೊದ್ಯಾಗ.
ಕೈಕುಂಟು.
ಕೈಕೊಂಡೆ ಹೆಂಗೆ ಕೊರಿಯದು ಈ ರೋಲ್ ದಿಯ ಬಲ ನನ ಉಲ ಇಕ್ಕೊನೊಲಿ ಆತ ಮಲ್ತದ್ದು ಪಿದೈ ಎಲ್ಲ ಬಲ ತೂವನು ನನ್ನ ಉಲ ಇಕ್ಕೊನೊಲಿ. ನನ್ನ ಗ್ಯಾಸ್ಡ್ ತೆಳಿ ಪಾಡ್ದು ಕೊದ್ಯಾಂಡ ನಮ್ಮ ಹೊಸ ಬಿಸಾಲೆಲ್ಲ ಓಡುದ ರೊಟ್ಟಿಡು ನನ್ನ ಕಪ್ಪ ರೊಟ್ಟಿಲ ಮನ್ಪೊಲಿ, ಕಜಿಪುಡು ಬಿಸಾಲೆಡು ಕಜಿಪುಲ ಮನ್ಪೊಲಿ, ಮೀಂದ ಕಜಿಪು. ಈತ್ ವೀಡಿಯೋಡು ಯಾನ್ ಪನೊಂದಿತ್ತೆ ಕಜಿಪು ಮಣ್ಣದ ಬಿಸಾಲೆ ಇತ್ತನ ಎಡ್ಡೆ, ಮಣ್ಣದ ಬಿಸಾಲೆ ಇತ್ತನ ಎಡ್ಡೆ. ಇತ್ತೆ ನಮ್ಮ ಇಲ್ಲಗ್ಲ ಮಣ್ಣದ ಬಿಸಾಲೆ ಬರ್ತದೆ. ನನ್ನ ಮೀಂದ ಕಜಿಪು ಪೂರ ಐಟೆ ಮಲ್ಪುನಿ ಎಂಚ ಹಾಕೊಂಡು ತೂಕ. ಅವು ಈರ್ ಕನ ಚೋ ಬೆಚ್ಚುಂಡು ಈರೋಡೆ ಕನಪು ನಮ್ಮ ಕನಪು ಬಾವ ಬಂದರು. ಸೊ ಇತ್ತೆ ದಾದ ಮಲ್ಪೊಡು ಪಂಡ ನಮ್ಮ ಗ್ಯಾಸ್ಡ್ ರಡ್ಡೆಲ್ಲ ರಡ್ಡೆಲ್ಲ ದೀಕ ಓಡುನು ಕಪ್ಪ ರೊಟ್ಟಿದ ಓಡು ರಡ್ಡೆಲ್ಲ ದೀದು ನೆಕ್ಕಿತ್ತೆ ತೆಲಿ ಪಾಡ್ಗ. ಇತ್ತೆ ಎಂಕ್ಲೆಡ ಬಸಲೆದ ತಪ್ಪಿಜ್ಜಿ, ತೆಲಿ ಪಾಡ್ದು ಕೊದ್ಯಾಗ. ಪೊತಲೆ.
ಉಂದೆಕ್ ಬಸಳೆ ಎಜ್ಜನ ನಿಕ್ಕಿದೆ ತೆಳಿಕಿದೆ.
ದಾದ ಪಾಡೋಡು ಪಲ್ಲೆ?
ಒಂತೆ 2 ಚಮಚದ ತಾರದೆಣ್ಣೆ ಮೈಪೊಡು.
ಮೈಪೊಡ. ಒಂದು ಜಾಸ್ತಿ ಕಂಕನೆ ಬೆಚ್ಚಣ ಕಪ್ಪ ಕಪ್ಪ. ದಾಲ ಬಸಳೆದ ತಪ್ಪು ಇಜ್ಜಿಡ ದಾದ ಮಲ್ಪೊಲಿ ಪಂಡ ಪಿರೊಂಜಿ ತಾರದೆಣ್ಣೆ ಪಾಡೊಲಿ ನಿಕ್.
ಕೊದ್ದಿನಗನೆ.
ಕೊದ್ದಿನಾಗ ತಾರೆದೆಣ್ಣೆ ಪಾಡೊಂದುಲ್ಲ.
ಅರ್ಧ ಗಂಟೆ.
ಸರಿಟೆ ಕೊದ್ದೋಡು, ಕೊದ್ದಿದ್ದು ಒಂತೆ ಆಜೋಡತೆ ಸರಿಟೆ.
ಮೂರಿ ಪೋಡು ಮಣ್ಣದ.
ಮಣ್ಣದ ಮೂರಿ ಪೋಡು. ಐಕೋಸ್ಕರ ಇಂಚ ಮಲ್ಪುನ್ ನಮ್ಮ ಸ್ಮೆಲ್ ಪೋಡು ಪಂಡದು ನಮ್ಮ ಇಂಚ ಮಲ್ಪುನ್. ಆಂಡ ಏನಂಜಿ ಪನ್ಪೆ, ಈ ವಿಡಿಯೋ ಎಂಕಲ ಯೂಸ್ ಆಪುಂಡು. ದೇಹ ಪಂಡ ಎಂಕ್ ನೆತ್ತ ವಿಷಯನೇ ಗೊತ್ತಿಜ್ಜಾಂಡ ಎಂಚ ಮಲ್ಪುನಿ ಪಂಡದು. ಇತ್ತೆ ಸರಿಟೆ ರಡ್ಡ್ ಕೊದ್ಯಾಡು, ರಡ್ಡ್ ಕಾವಲಿಲ್ಲ ಓಡುದ. ಏತ್ ಜನಕ್ ಗೊತ್ತಿತ್ತುಂಡು ಇಂಚ ಮಲ್ಪುನ? ಮಸ್ತ್ ಜನಕ್ ಗೊತ್ತಿಪ್ಪು. ಆಂಡ ಎಂಕೊಂತು ಗೊತ್ತಿಜ್ಜಾಂಡ್ ಇಂಚ ಮಲ್ಪುನಿಂದು. ಯಾನ್ ತೆಲಿ ಕೊದ್ಯವನ್ನ ತೂತೆ, ಒಂದು ಪೊಸತ್ ಓಡ್ ಬತ್ತನ ಐಕ್ ತೆಲಿ ಪಾಡುವೆರಂದು ಗೊತ್ತಿತ್ತು. ಆಂಡ ಪೊಸತ್ ಬಿಸಲೆಲ್ಲ ಪೊಸತ್ ಓಡುಲ್ಲ ಉಲಾಯಿ ಕಂಡ್ರೆ ಬಲ್ಲಿಂದು ಗೊತ್ತಿಜ್ಜಾಂಡ್. ಬೊಕ ಐತೊಟ್ಟಿಗೆ ಕರ ಕನ್ನಾಗ, ಕಜಿಪುದ ಕರ ಕನ್ನಾಗ ಪೊಸತ್ ಕುಂಟು ಕಂಡ್ರೆಲ್ಲಿಂದು ಗೊತ್ತಿಜ್ಜಾಂಡ್. ಎಂಕ್ ಅಮ್ಮ ಪಂಡಿ ಬೊಕ್ಕ ಗೊತ್ತಾಯ್ನಿ. ಅಂಚಾದ್ ಕೆಲವು ಈ ಒಂಜಿ ಕನನಾಗ ಫಸ್ಟ್ ಟೈಮ್ ಅದೇ ಕನಪಿನಿ ಕನನಾಗ ಎಂಕ್ ಇಂಚಿನ ಮಾತ ಇನ್ಫಾರ್ಮೇಷನ್ ತಿಕ್ಕಂಡು ಎಂಕಲ ಗೊತ್ತಾಂಡ್. ಈ ವಿಡಿಯೋ ಮಲ್ಪುನಿ ನಿಕ್ಲೆಗೋಸ್ಕರ ಆಂಡಲ ಈ ಇನ್ಫಾರ್ಮೇಷನ್ ಎಂಕಲ ಗೊತ್ತಾಂಡ್. ದಾದ ಪಂಡ ನಿಕ್ಲೆಗ್ಲ ಯೂಸ್ ಆಂಡ್, ಎಂಕಲ ಯೂಸ್ ಆಂಡ್. ಅಂಚಾದ್ ವಿಷಯ ಗೊತ್ತಾಂಡ್. ಪಜ್ಜಿ ಮೂರಿ ಪೋಯರೆ ಇತ್ತೆ ತೆಲಿ ದೀತುಂಡು, ಓಡುಡು ಕೊದ್ಯೊಂದುಂಡು. ಐಕ್ ಬಸಲೆದ ತಪ್ಪಿಜ್ಜಾನೆ ಒಂಜಿ ಟೇಬಲ್ ಸ್ಪೂನ್ ಎಣ್ಣೆ ಪಾಡ್ನ, ತಾರೆದೆಣ್ಣೆ. ಅಂಚ ಕೊದ್ಯೊಂದು ಉಪ್ಪುನಗ ಹೊರ ಕೊದ್ದಿನೈಟ ಗ್ಯಾಸ್ ಫಾಸ್ಟ್ ದೀಕ, ಐಡ್ ಬೊಕ ಗ್ಯಾಸ್ ಸ್ಲೋ ದೀದ್ 15 ನಿಮಿಷ ಉಪ್ಪಡು. ಐಡ್ ಬೊಕ ಆಂಡ್ ಹೊಸತ್ ನಮ್ಮ ಓಡು ರೆಡಿ ಆಂಡ್. ನನ್ನ ಓಡ್ದ ರೊಟ್ಟಿ ಮನ್ಪೊಲಿ ನನ್ನ ಐಟ್. ಸೊ ಈ ಒಂಜಿ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮನ್ಪಲೆ, ಸುರು ತುಪ್ಪನಕ ಅದಿತ್ತಿನ ಬೇಗ ಬೇಗ ಸಬ್ಸ್ಕ್ರೈಬ್ ಮನ್ಪಲೆ. ಈ ವಿಡಿಯೋ ನಿಕ್ಲೆ ಯೂಸ್ ಆಂಡಂದೆನ್ವೆ. Okay, bye bye.